ನಮಸ್ಕಾರ ವೀಕ್ಷಕರೇ, uttara karnatakada adugegalige ಸ್ವಾಗತ. ಇವತ್ತು ನಾನು ಉಳಿದಿರೋ ದೋಸೆ ಹಿಟ್ಟಿನಿಂದ ಡೊಕ್ಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ.
ನಾನಿವತ್ತಿನ ದಿನ ನಿಮಗೆ ಒಂದು ಒಳ್ಳೆಯ ರೆಸಿಪಿನ ತಗೊಂಬಂದಿದ್ದೀನಿ. ಇಲ್ಲಿ ಈ ಒಂದು ದೋಸೆ ಹಿಟ್ಟು ಉಳಿದಿರೋ ಹಿಟ್ಟಿನಿಂದ ನಾನು ಡೊಕ್ಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಡೊಕ್ಲ್ ಮಾಡಲು ಬೇಕಾದಂತಹ ಸಾಮಗ್ರಿಗಳು, ನಾನಿಲ್ಲಿ ಗ್ರೀನ್ ಚಿಲ್ಲಿ ಪೇಸ್ಟ್ನ ತೊಗೊಂಡಿದ್ದೀನಿ. ಅಂದರೆ ಹಸಿರು ನಾಲ್ಕು ಹಸಿರು ಮೆಣಸಿನ್ಕಾಯಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ನಾಲ್ಕೈದು ಎಸಳಿನಷ್ಟು ಬೆಳ್ಳುಳ್ಳಿ, ಒಂದೆರಡು ಇಂಚಿನಷ್ಟು ಶುಂಠಿನ ಹಾಕಿಬಿಟ್ಟು ನಾನು ಇದನ್ನ ರುಬ್ಬಿಟ್ಕೊಂಡಿದ್ದೀನಿ. ಈ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇದು. ಒಂದು ಈನೋ ಸಾಲ್ಟ್ನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಎರಡು ಕಪ್ಪು ದೋಸೆ ಹಿಟ್ಟು ಇತ್ತಪ್ಪ ಅಂದರೆ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನಾವು ಕಡಲೆಬೇಳೆ ಹಿಟ್ಟನ್ನು ತಗೊಳ್ಬೇಕಾಗತ್ತೆ. ಇದು ನಾನು ಈಗ ಎರಡು ದಿನದ ಹಿಂದೆ ಉಳಿದಿರೋ ಇದು ಹಿಟ್ಟು ದೋಸೆ ತಿಂದು ಬೇಜಾರಾಗಿದ್ದಕ್ಕೆ ನಾನು ಈ ಥರ ಒಂದು ಡೋಕ್ಳಾನ ಒಂದ್ಸಾರಿ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. ಅದಕ್ಕೆ ನಿಮ್ಮೆಲ್ಲರ ಜೊತೆ ಇದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎರಡು ಕಪ್ನಷ್ಟು ದೋಸೆ ಹಿಟ್ಟಿದೆ. ಎರಡು ಕಪ್ ದೋಸೆ ಹಿಟ್ಟಿಗೆ ಒಂದು ಅರ್ಧ ಕಪ್ನಷ್ಟು ಕಡಲೆಬೇಳೆ ಹಿಟ್ಟನ್ನು ತಗೊಳ್ಬೇಕಾಗತ್ತೆ. ಇಲ್ಲಿಗೆ ಈ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಯಾಕಂದರೆ ನಾವು ಮೊದಲೇ ಹಾಕಿರ್ತೀವಿ ಉಪ್ಪನ್ನ. ಹಸಿಮೆಣಸಿನ್ಕಾಯಿ ಪೇಸ್ಟ್ನಲ್ಲೂ ಕೂಡ ಉಪ್ಪಿದೆ, ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಹಸಿರು ಮೆಣಸಿನ್ಕಾಯಿ ಪೇಸ್ಟನ್ನ ಹಾಕ್ತಾ ಇದ್ದೀನಿ, ಮತ್ತು ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಇದನ್ನ ಗಂಟಿಲ್ಲದೆ ಇರೋಂಥ ರೀತಿಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೇನು ನಾವು ಟ್ರೇಗೆ ಹಾಕ್ತೀವಿ ಅಥವಾ ತಟ್ಟೆಗೆ ಹಾಕ್ತೀವಿ ಅಂತ ಅಂದ್ಕೊಂಡಾಗ ನಾವು ಆ ಟೈಮ್ನಲ್ಲಿ ನಾವು ಈ ಈನೋ ಸಾಲ್ಟ್ನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ದೋಸೆ ಹಿಟ್ಟು ಹುಳಿ ಇರೋದ್ರಿಂದ ಅದು ಈನೋ ಸಾಲ್ಟ್ ಹಾಕಿದ್ಮೇಲೆ ಹೇಗೆ ರಿಯಾಕ್ಟ್ ಮಾಡ್ತಾ ಇದೆ ಅಂತ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡ್ಕೊಂಡ ತಕ್ಷಣ ಇದನ್ನ ಟ್ರೇಗೆ ಹಾಕ್ಬಿಡೋಣ. ಹಾಗೆ ಒಂದು ಪಾತ್ರೆಗೆ ನಾನು ನೀರು ಕುದಿಯೋದಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಇದನ್ನ ಇಡ್ಲಿ ಥರ ಬೇಯಿಸ್ಕೊಳ್ಬೇಕಲ್ಲ, ನೀರು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ ಒಂದು ಅಗಲವಾದ ಒಂದು ಪಾತ್ರೆಗೆ. ಈಗ ಇದಕ್ಕೆ ನಾನೊಂದು ಟ್ರೇ ತಗೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟನ್ನ ಎಣ್ಣೆನ ಹಾಕ್ಬಿಟ್ಟು ತಟ್ಟೆ ಕೂಡ ತಗೋಬೋದು, ಇದೇ ಬೇಕು ಅಂತೇನಿಲ್ಲ. ನಾನಿದು ನನ್ನ ಹತ್ರ ಇದ್ದಿದ್ದಕ್ಕೆ ನಾನು ಇದನ್ನ ಸ್ಕ್ವೇರ್ನಲ್ಲಿರೋದನ್ನು ತೊಗೊಂಡಿದ್ದೀನಿ. ಇದು ಬೇಕಿಂಗ್ ಟ್ರೇದು. ಸೊ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಈ ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಈಗ ನೀರು ಕುದೀತಾ ಇದೆ ನೋಡಿ. ಒಂದು ಅಗಲವಾದ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡಿದ್ದೀನಿ. ಇದು ಒಂದು ಸ್ಟೀಲ್ ರಿಂಗನ್ನ ಇಟ್ಕೊಳ್ಳೋಣ. ಹಾಗೆ ಇದನ್ನ ಟ್ರೈನಾಗ ಇದರಲ್ಲಿ ಇಡ್ತಾ ಇದ್ದೀನಿ. ಒಂದು ಪ್ಲೇಟ್ನ ನಾನು ಮುಚ್ಚಿದ್ದೀನಿ, ಇಲ್ಲಿ ಸರಿಯಾಗಿ ಕವರ್ ಆಗೋ ಥರ.
ಹಾಗೆ ಈ ಒಂದು ತಟ್ಟೆ ಮೇಲೆ ಒಂದು ಸ್ವಲ್ಪ ಒಂದು ಲೋಟದಷ್ಟು ನೀರನ್ನು ಇದಕ್ಕೆ ಹಾಕೊಳ್ಳೋಣ. ಈ ರೀತಿ ಹಾಕೋದ್ರಿಂದ ಚೆನ್ನಾಗಿ ಮೇಲೆ ಕೂಡ ಚೆನ್ನಾಗಿ ಬೇಯುತ್ತೆ ಅದು. ಈಗ ನೀರು ಹಾಕಿದ್ದೀನಿ. ಒಂದು ಹದಿನೈದು ನಿಮಿಷದವರೆಗೂ ಇದನ್ನ ಉಗಿಯಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನೋಡೋಣ ಇದಾಗಿದೆ ಅಂತ. ಹದಿನೈದು ನಿಮಿಷದ ಮೇಲೆ ಇದು ನೋಡಿ ತೆಗೆದು ನೋಡಿದ್ದೀನಿ. ಒಂದು ಚಾಕುವಿನಿಂದ ಹೀಗೆ ಮಾಡಿದರೆ ಹತ್ಕೊಳ್ತಾ ಇಲ್ಲ ನೋಡಿ, ಇವಾಗ ಆಗಿದೆ ಅಂತ ಅರ್ಥ. ಇದಕ್ಕೊಂದು ಹಾಗೆ ಒಂದು ಒಗ್ಗರಣೆ ಮಾಡ್ಕೊಂಡ್ಬಿಡೋಣ. ಇದು ಬಿಸಿ ಇದ್ದಾಗ ತೆಗಿಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಡಿಮೋಲ್ಡ್ ಮಾಡಬೇಕಾಗತ್ತೆ. ಈಗ ಒಗ್ಗರಣೆಗೆ ಒಂದು ಒಗ್ಗರಣೆ ಪಾನ್ ಇಟ್ಕೊಂಡಿದ್ದೀನಿ ಸಣ್ಣದು. ಇದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ ಒಂದು ಟೀ ಸ್ಪೂನ್ನಷ್ಟು. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆನ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿತಿದ್ದಂಗೆ ಒಂದು ಹಸಿಮೆಣಸಿನ್ಕಾಯಿ ತುಂಡನ್ನ ಹಾಕ್ತಾ ಇದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಈಗ ಇದಕ್ಕೇನೆ ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಬಿಟ್ಟು ಸಕ್ಕರೆನ ಹಾಕೊಳ್ಳೋಣ ಒಂದು ಟೀ ಸ್ಪೂನಷ್ಟು. ಈಗ ಇದು ಬಿಸಿಗೆನೆ ಸಕ್ಕರೆ ಕರಗತ್ತೆ. ಈಗ ಇದನ್ನ ತೆಗೆದ್ಬಿಡ್ತಾ ಇದ್ದೀನಿ. ಈಗ ಈ ಒಗ್ಗರಣೆನ ನಾನು ಇಲ್ಲಿ ಡಿಮೋಲ್ಡ್ ಮಾಡ್ಕೊಂಡಿರೋ ಈ ಡೋಕಳಾದ್ಮೇಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ನೀರೇನಿರುತ್ತೆ ಅದು ಸ್ವಲ್ಪ ಸ್ಪ್ರೆಡ್ ಮಾಡೋಣ ಇದ್ರ ಮೇಲೆ, ಅಂದರೆ ಸ್ವಲ್ಪ ಸ್ಪಾಂಜಿಯಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ. ಈಗ ಎಲ್ಲ ಒಗ್ಗರಣೆನ ಮತ್ತು ಇದು ಸಕ್ಕರೆ ನೀರನ್ನು ಸ್ಪ್ರೆಡ್ ಮಾಡಿದ್ದೀನಿ. ಈಗ ನಿಮಗೆ ಬೇಕಾದಂಥ ಸೈಜ್ನಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಕಟ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ ಮೇಲೇ ನಾವು ಇದನ್ನ ಮೌಲ್ಡ್ದಿಂದ ತೆಗಿಬೇಕಾಗತ್ತೆ. ನೋಡಿ, ದೋಸಾ ಹಿಟ್ಟಿನಿಂದ ಮಾಡಿರುವಂತಹ ಡೋಕಳ ಎಷ್ಟು ಚೆನ್ನಾಗಾಗಿದೆ, ತುಂಬ ಸ್ಪಾಂಜಿಯಾಗಿ ಚೆನ್ನಾಗಿ ಬಂದಿದೆ ಇದು. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿದೆ ನೋಡಿ, ಈ ಥರ ಆಗಿದೆ. ಈ ದೋಸಾ ಬ್ಯಾಟರ್ನಿಂದ ಉಳಿದಿರೋ ಒಂದು ಹಿಟ್ಟಿನಿಂದ ಮಾಡಿರುವಂತಹ ಡೋಕಳ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ದೋಸೆ ತಿಂದು ಬೇಜಾರಾದಾಗ ನಾವು ಈ ಥರ ಒಂದು ಮಾಡ್ಕೊಂಡು ತಿನ್ಬೋದು. ಇದು ಪುದೀನಾ ಚಟ್ನಿ ಜೊತೆ ಸಾಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.